ಯಾದಗಿರಿ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿದಂತಹ ಮಳೆಯಿಂದ ರೈತರು ನೋವಿನಲ್ಲಿದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ ಸಾಲ ಮನ್ನಾ ಮಾಡುವಂತೆ ಸರ್ಕಾರಕ್ಕೆ ಶರಣರೆಡ್ಡಿ ಹತ್ತಿಗೂಡೂರು ಆಗ್ರಹಿಸಿದ್ದಾರೆ. ಕಳೆದ 3-4 ದಿನಗಳಿಂದ ಯಾದಗಿರಿ ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಭಾರೀ ಮಳೆಗೆ ರೈತರು ಬೆಳೆದಿರುವಂತಹ ಹತ್ತಿ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ಮುಳುಗಿವೆ. ರೈತರ ಸಾಲ ಸೋಲ ಮಾಡಿ ಲಕ್ಷಾಂತರ ರೂಪಾಯಿ ಬೀಜ, ರಸಗೊಬ್ಬರ ಖರ್ಚು ಮಾಡಿ ಕಷ್ಟಪಟ್ಟು ಬೆಳೆದಿರ್ತಾರೆ. ಹೆಚ್ಚಿನ ರೀತಿಯಿಂದ ಮಳೆಯಿಂದ ಸುರಿಯುತ್ತಿರುವ ರೈತರು ನೋವಿನಲ್ಲಿ ಕಷ್ಟಪಡ್ತಿದ್ದಾರೆ. ಸರ್ಕಾರ ರೈತರಿಗೆ ಪರಿಹಾರ ನೀಡಿದ್ರೂ ಸಾಲದು. ರೈತರು ಮಾಡಿರುವ ಬೆಳೆ ಸಾಲವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣ ಮನ್ನಾ ಮಾಡಬೇಕು. ವಿಪರೀತ ಮಳೆ ಬರುತ್ತಿರುವುದರಿಂದ ರೈತರು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಅವರ ನೋವು ಕಷ್ಟಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಲ್ಲಬೇಕಾಗಿದೆ. ಇನ್ನು ಕೃಷ್ಣ ಮತ್ತು ಭೀಮಾ ಎರಡು ನದಿಗಳು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರುತ್ತಿರುವುದರಿಂದ ಕೃಷ್ಣೆ ಮತ್ತು ಭೀಮೆಯ ದಡದಲ್ಲಿರುವಂತಹ ಗ್ರಾಮಗಳ ರೈತರ ಜೀವನ ತುಂಬಾ ಸಂಕಷ್ಟದಲ್ಲಿದೆ. ರೈತರು ಬೆಳೆದಿರುವಂತಹ ಹತ್ತಿ ಬೆಳೆಗಳು ನೀರಿನಲ್ಲಿ ಮುಳುಗಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಷ್ಟ ಉಂಟು ಮಾಡಿದೆ. ಸರ್ಕಾರದ ಮಂತ್ರಿಗಳು, ಜಿಲ್ಲಾಡಳಿತ ರೈತರ ಬೆಳೆ ವೀಕ್ಷಣೆಗೆ ಮಾಡಿದರೂ ಸಾಲದು. ತಕ್ಷಣ ರೈತರಿಗೆ ಪರಿಹಾರದ ಜೊತೆಯಲ್ಲಿ ರೈತರ ಬೆಳೆ ಸಾಲ, ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರುವಂತಹ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಸಾಲ ಮನ್ನಾ ಮಾಡುವಲ್ಲಿ ವಿಳಂಬವಾದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಮಳೆಯಿಂದ ನಷ್ಟವಾದಂತಹ ರೈತರ ಬೆಳೆಗಳಿಗೆ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಿ ಬೆಳೆ ಪರಿಹಾರ ಮತ್ತು ರಾಷ್ಟ್ರಕೂಟ ಬ್ಯಾಂಕ್ ಸಾಲ ಮನ್ನಾ ಮಾಡಿದರೆ ರೈತರಿಗೆ ನೆಮ್ಮದಿ. ರೈತರ ಸಾಲವನ್ನ ಮನ್ನಾ ಮಾಡದಿದ್ರೆ ರೈತ ವರ್ಗವು ವಿಷ ಕುಡಿದು ಸಾಯುತ್ತದೆ. ಅಲ್ಲದೆ ರೈತಪರ ಸರ್ಕಾರ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕೆಂದು ಸಾಮಾಜಿಕ ಹೋರಾಟಗಾರರಾದಂತಹ ಶರಣರೆಡ್ಡಿ ಹತ್ತಿಗೂಡೂರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅಂಬರೀಶ್ ನಾಯಕ್, ಯಾದಗಿರಿ.